ಅದು ಹೋಗಿ ಬಿಟ್ಟು ಹೋಗಿ ಮೆನ್ಷನ್ ಕೆಲಸ ಏನಿತ್ತು ಅವರ ಸವಾಲ್ ಹಾಕಿದ್ದು ವಿಶೇಷವಾಗಿ ಶುಕ್ರವಾರ ಡೆಡ್ ಲೈನ್ ಹಾಕಿದ್ದು ನನಗೆ ಅನಿವಾರ್ಯವಾಗಿ ಕೊಡ್ಲೇಬೇಕಾಯ್ತು ಯಾಕಂದ್ರೆ ಸವಾಲ್ ಸ್ವೀಕಾರ ಮಾಡ್ತಾ ಇದ್ರೆ ನಾಳೆ ನಾನು ಸಾರ್ವಜನಿಕವಾಗಿ ಮುಖ ತೋರಿಸ್ತಕ್ಕಂಥ ಸ್ಥಿತಿಗೆ ಬರ್ತಿರ್ಲಿಲ್ಲ ಇನ್ನು ಅವ್ರು ಪದೇ ಪದೇ ಇದು ಒಂದು ಯೂಸ್ ಮಾಡ್ಕೊಂಡು ಸುಮ್ಮನೆ ಅದು ಆಗದೆ ಇರ್ತಕ್ಕಂಥ ಮಾತುಗಳನ್ನ ಆಡ್ತಾ ಹೋಗ್ತಿದ್ರು ಅಕಸ್ಮಾತ್ ಅವರಲ್ಲಿ ಆತ್ಮಸ್ಥೈರ್ಯ ಇತ್ತು ಅಷ್ಟು ಶಕ್ತಿ ಪ್ರದರ್ಶನ ಇವತ್ತು ನಾನು ಹೇಳ್ತೀನಿ ನಾನು ಅವ ಕರ್ಕೊಂಡು ಸ್ಪೀಕರ್ ಕೊಡ್ತೀನಿ ಆಯ್ತಾ ಪಟ್ಟಿಗೆ ಈಗ ಹೊರಗಡೆ ನಾನು ಹಂಡ್ರೆಡ್ ಪರ್ಸೆಂಟ್ ಅದು ಸವಾಲು ಸವಾಲ್ ಗಿವಾಲ್ ನಾನು ಹಾಕ್ತೀನಿ ಸವಾಲ್ ಹಾಕಿದ್ರು ಉತ್ತರ ಹೋಗ್ತೇನೆ ಅಷ್ಟೇ ನಾನು ಸವಾಲ್ ಹಾಕಿ ನಾನು ಮೂವತ್ತು ವರ್ಷ ರಾಜಕಾರಣದಲ್ಲಿ ನೋಡಿದ್ದೀನಿ ನಾನು ಯಾವತ್ತು ಸವಾಲ್ ಹಾಕ್ತೀನಿ ಸವಾಲ್ ಹಾಕಿದವ್ರಿಗೆ ನಾನು ಸ್ವೀಕಾರ ಮಾಡಿ ಉತ್ತರ ಕೊಡ್ತೀನಿ ತಾಂತ್ರಿಕ ಕಾರಣ ಸ್ಪಷ್ಟವಾಗಿ ತಮ್ಮ ಎಕ್ಸ್ಪ್ರೆಸ್ ಮುಂದೆ ಬಂದ್ರೆ ಅದಕ್ಕಿಂತ ಮೊದಲೇ ನಾನ್ ಸ್ವೀಕಾರ ಮಾಡ್ರೆ ರಾಜೀನಾಮೆಷ್ಟು ಬೇರೆ ಮುಂದೆ ಲೈನ್ ಇಲ್ಲ ಕೊಡಬೇಕಾಗಿ ನಾನ್ ಕೊಟ್ಟ ಮೇಲೆ ನೋಯ್ ಕೊಡ್ತೀನಿ ಅಂತ ರಾಕಿ ಜಲ್ಗೂ ಹೇಳಿದ್ದೀನಿ ಅಲ್ಲ ನಿನ್ನ ಮುಂದೆ ಹೇಳ್ತಾ ಇದ್ದೀನಿ ಈಗ ಇವತ್ತು ನಾನು ಐಮ್ ಸಿಕ್ಕಿ ಔಟ್ ಆಫ್ ಮೈ ಡಿಸಿಪ್ಲಿನ್ ಮತ್ತೆ ಇಂಗ್ಲಿಷ್ಕ್ಕೆ ಅವರು ಅನ್ಪಾರ್ವಿತ್ ಏನು ಪದೇ ಪದೇ ಪಾಕಿಸ್ತಾನ್ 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 ಜೊತೆ ಎರಡ್ ಸರ್ತಿ ಯುದ್ಧ ಮಾಡಿದ್ಿದ್ನಲ್ಲ ಇದು ಪಾಕಿಸ್ತಾನ ಇತ್ತು ಇವೋಸ್ ಅಂತ ಮಾರನೇ ಸಿಂಸಿಕ್ ಪಾಕಿಸ್ತಾನದ